ಹಾಯ್ ಎಲ್ಲರಿಗೂ ನಮಸ್ಕಾರ. ಟೈಮ್ ಬಂದುಬಿಟ್ಟು ಏಳು ಗಂಟೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಇವತ್ತು ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇತ್ತು. ಯಾವ ಥರ ಇರುತ್ತೆ ಇವತ್ತು ಅಂತ ನಿಮಗೂ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಮತ್ತು ಆಂಟಿ ಪಕ್ಕದ ಮನೆಯವರು ಹೋಗ್ತಾ ಇದ್ದೀವಿ. ಅಮ್ಮ ಆಲ್ರೆಡಿ ಹೋಗಿದ್ದರು. ಇದು ಮದುವೆ ಬಸ್ಸು. ಅಲ್ಲಿಂದ ಚೌಟ್ರಿ ಹತ್ರ ಬಂದ್ವಿ. ಯಾರ್ದಪ್ಪ ಮದುವೆ ಅಂದರೆ ನನಗೆ ಅವ್ರ ತಂಗಿ ಆಗಬೇಕು, ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇತ್ತು. ಬಂದ್ವಿ ನೋಡಿ, ಎಲ್ಲ ನೆಂಟರು ಎಲ್ಲ ಸಿಕ್ಕಿದ್ರು, ಮಾತಾಡಿಸ್ತಾಯಿದ್ರು, ಮಾತಾಡ್ತಾಯಿದ್ವಿ. ನೋಡಿ ಇವಾಗ ಹುಡುಗ ಹುಡುಗಿ ಹೋಗ್ತಾ ಇದ್ದಾರೆ ಸ್ಟೇಜ್ ಮೇಲೆ. ಆದರೂ ತುಂಬಾ ಚೆನ್ನಾಗಿ ಮಾಡಿದರು. ಇವರು ನನ್ನ ತಂಗಿ ಮತ್ತು ನಮ್ಮ ದೊಡ್ಡಮ್ಮ, ನೋಡಿರ್ತೀರ ಅವಳನ್ನ ಆಲ್ರೆಡಿ. ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ನಾನು ಮತ್ತು ನಮ್ಮ ದೊಡ್ಡಮ್ಮ, ಅಮ್ಮ ಎಲ್ಲರೂ ಊಟಕ್ಕೆ ಹೋದ್ವಿ. ಅಲ್ಲಿಂದ ಮತ್ತೆ ಮೇಲೆ ಬಂದ್ವಿ. ನನ್ನ ತಂಗಿ ಸಿಕ್ಕಿದ್ಲು ಇನ್ನೊಬ್ಳು, ಹಾಯ್ ಮಾಡಿದ್ಲು ನೋಡಿ. ಇವಳು ನನ್ನ ತಂಗಿ ಮತ್ತು ಇವರು ಅಮ್ಮ ಆಗಬೇಕು. ಇವರೆಲ್ಲ ಸಿಕ್ಕಿದ್ರು, ಮಾತಾಡಿಕೊಂಡು ಈಚೆ ಫೋಟೋ ಎಲ್ಲ ತಗೊಳ್ಳೋಣ ಅಂತ ಬಂದ್ವಿ. ಅಲ್ಲೆಲ್ಲ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ, ಮಾತಾಡಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಈಚೆ ಬಂದ್ವಿ. ಈಚೆನೂ ಒಬ್ಬರು ಸಿಕ್ಕಿದ್ರು, ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಸಿಕ್ಕಿದ್ರು. ಥರ ಫಂಕ್ಷನ್ ಅಂದರೆ ಎಲ್ಲರೂ ಮೀಟ್ ಆಯ್ತೀವಿ ನೋಡಿ. ತುಂಬಾ ಎಂಜಾಯ್ ಮಾಡಿದೆ ನಾನಂತೂ. ಬೆಳಗ್ಗೆನೂ ಮದುವೆಗೆ ಹೋಗಿದ್ದೆ, ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ, ಇದಕ್ಕೆ ಜಾಯಿಂಟ್ ಮಾಡಿದ್ದೀನಿ ನೋಡಿ. ನೋಡಿ ಬೆಳಗ್ಗೆ ಈ ಥರ ರೆಡಿಯಾಗಿದ್ದೆ, ಸ್ಯಾರಿ ಹಾಕ್ಕೊಂಡು ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮದುವೆ ಬಸ್ಗೆ ಹೋಗೋಣ ಅಂದ್ಕೊಂಡು ಹೋದ್ವಿ, ಬಸ್ಸೇ ಹೋಗ್ಬಿಟ್ಟಿತ್ತು ಮದುವೆದು. ನಾವು ಹೋದಾಗ ಹತ್ತು ಗಂಟೆ ಹತ್ತು ಗಂಟೆ ಗಂಟೆ ಇರುತ್ತೆ ಅದು ಹೇಳಿ. ಅದಾದಮೇಲೆ ಅಲ್ಲಿ ಬಸ್ಸಿಲ್ಲ ಅಂದ್ಬಿಟ್ಟು ರೋಡ್ ಬಸ್ಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಂದ್ವಿ. ಆದರೆ ಊರು ಬಸ್ಸೇ ಬಂತು, ಹೋದ್ವಿ ಚೌಟ್ರಿ ಹತ್ರ. ನೋಡಿ ನನ್ನ ತಂಗಿನೂ ಸ್ಯಾರಿ ಹಾಕ್ಕೊಂಡಿದ್ದಾಳೆ, ನೈಟು ಹಾಕ್ಕೊಂಡಿದ್ಲು, ಇವಾಗಲೂ ಹಾಕ್ಕೊಂಡಿದ್ದಾಳೆ. ನೋಡಿ ನನ್ನ ತಂಗಿ ಇವಳು. ಅಮ್ಮ ಮತ್ತು ಇನ್ನೊಬ್ಬರಮ್ಮ ಬರಲಿಲ್ಲ. ನೋಡಿ ಯಾವ ಥರ ಜನ ಎಲ್ಲ ಇದ್ದರು ಆವಾಗಲೇ. ಇವಾಗ ಸ್ವಲ್ಪ ಕಮ್ಮಿ ಆದರು ಸದ್ಯಕ್ಕೆ. ಇವಾಗ ರಿಸೆಪ್ಷನ್ ನಡೀತಾ ಐತೆ. ತುಂಬಾ ಚೆನ್ನಾಗಿ ಮಾಡಿದರು ಮದುವೆ ಅಂತೂ. ಅದರಲ್ಲಂತೂ ಸ್ಟೇಜ್ ಡೆಕೋರೇಷನ್ ಅಂತೂ ಸಖತ್ತಾಗಿ ಮಾಡಿದರು. ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ ಇವ್ರ ಮದುವೆಯಲ್ಲಿ. ನೋಡಿ ಹುಡುಗ ಹುಡುಗಿ ಜೋಡಿ ಚೆನ್ನಾಗೈತೆ, ಜೋಡಿ ಮಾತ್ರ ಸೂಪರಾಗೈತೆ. ಈ ಮದುವೆ ಎಲ್ಲ ಬಂತು ಅಂದರೆ ರಿಲೇಷನ್ ಎಲ್ಲ ಸಿಗ್ತಾರೆ. ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ. ತಂಗಿ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದಾಳೆ. ಇವಾಗ ನನ್ನ ತಂಗಿನ ಕರ್ಕೊಬಂದು ಸ್ವಲ್ಪ ರೀಲ್ಸ್ ಮಾಡಿಸ್ಕೊಂಡು ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.